ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಇವತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ, ಆ, ವೀಕ್ಷಕರೇ, ಬಿಹಾರ ವಿಧಾನಸಭಾ ಚುನಾವಣೆ ಎರಡನೇ ಹಂತದ ಮತದಾನ ಇಂದು ಕೊನೆಯಾಗಿದೆ. ಈ ಮುಖಾಂತರ ಶೇಕಡವಾರು ಅರವತ್ತೊಂಬತ್ತರಷ್ಟು ಮತದಾನ ಆಗಿದೆ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದೆ. ಈ ಹೊತ್ತಿನಲ್ಲೇ ಬಿಹಾರ ವಿಧಾನಸಭಾ ಫಲಿತಾಂಶಕ್ಕೆ ಸಂಬಂಧಪಟ್ಟ ಮತಗಟ್ಟೆ ಸಮೀಕ್ಷೆಗಳು ಒನ್ ಬೈ ಒನ್ ಬರ್ತಾ ಇದೆ ಸ್ನೇಹಿತರೆ. ಸೊ ಮತಗಟ್ಟೆ ಸಮೀಕ್ಷೆಯ ಬಗ್ಗೆ ನಾವು ತಿಳಿತಾ ಹೋಗೋಣ ಈ ವಿಡಿಯೋದಲ್ಲಿ. ಯಾರೇನೂ ನಮ್ಮ LUCKY MEDIA KANNADA YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಮ್ಯಾಟ್ರೈಸ್ನ ಮತಗಟ್ಟೆ ಸಮೀಕ್ಷೆ ಕೊಡ್ತಾ ಇದೆ. ಎನ್ ಡಿ ಎ ಮೈತ್ರಿಕೂಟ ಬರೋಬ್ಬರಿ ನೂರ ಐವತ್ಮೂರರಿಂದ ನೂರ ಅರವತ್ನಾಲ್ಕು ಕ್ಷೇತ್ರಗಳಲ್ಲಿ ಗೆಲುವಿನ ನಗೆ ಬೀರುತ್ತೆ ಅನ್ನುವಂಥದ್ದು. ಇನ್ನು ಮಹಾಗಠಬಂಧನ್ ಎಪ್ಪತ್ತೈದರಿಂದ ಎಂಬತ್ತೇಳು ಕ್ಷೇತ್ರಗಳಲ್ಲಿ ಮಾತ್ರ ಗೆಲುವನ್ನು ಕಾಣುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ಮ್ಯಾಟ್ರೈಸ್ನ ಮತಗಟ್ಟೆ ಸಮೀಕ್ಷೆ ಕೊಡ್ತಿದೆ. ಮುಖಾಂತರ ಎನ್ ಡಿ ಎ ಅತಿ ದೊಡ್ಡ ಮೈತ್ರಿಕೂಟವಾಗಿ ಕಾಣಸಿಗಲಿದೆ ಬಿಹಾರ ವಿಧಾನಸಭಾ ಫಲಿತಾಂಶದಲ್ಲಿ ಅನ್ನುವಂಥದ್ದಲ್ಲಿ ನೋಡ್ಬೋದಾಗುತ್ತೆ ಸ್ನೇಹಿತರೆ. ಈ ಮುಖಾಂತರ ನಿತೀಶ್ ಕುಮಾರ್ ಅವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥದ್ದು ಮ್ಯಾಟ್ರೈಸ್ ಸಮೀಕ್ಷೆಯ ಮತಗಟ್ಟೆ ಸಮೀಕ್ಷೆ ಅನ್ನುವಂಥದ್ದು. ಇನ್ನು ಸ್ನೇಹಿತರೆ, ಜೆ ವಿ ಸಿಯ ಟೈಮ್ಸ್ now ಸಮೀಕ್ಷೆ ಹೇಳ್ತಾ ಇದೆ, ಎನ್ ಡಿ ಎ ಮೈತ್ರಿಕೂಟ ನೂರ ಮೂವತ್ತೈದರಿಂದ ನೂರ ಐವತ್ತು ಕ್ಷೇತ್ರಗಳ ಗೆಲುವನ್ನು ಕಾಣುತ್ತೆ ಅನ್ನುವಂಥದ್ದು. ಮಹಾಗಠಬಂಧನ್ ಮಹಾಗಠಬಂಧನ್ ತೇಜಸ್ವಿ ಯಾದವ್ ಅವರ ಮಹಾಗಠಬಂಧನ ಮೈತ್ರಿಕೂಟ ಕೇವಲ ಎಂಬತ್ತೆಂಟರಿಂದ ನೂರ ಮೂರು ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲುತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಇದೆ ಸ್ನೇಹಿತರೆ. J V C J V C ಸಮೀಕ್ಷೆಯು ಕೂಡ ಎನ್ ಡಿ ಎ ಮೈತ್ರಿಕೂಟ ಮತ್ತೊಮ್ಮೆ ಅಧಿಕಾರದ ದಾಪುಗಾಲು ಹಾಕುತ್ತೆ. ಈ ಮುಖಾಂತರ ಬರೋಬ್ಬರಿ ನೂರ ಮೂವತ್ತೈದರಿಂದ ನೂರ ಐವತ್ತು ಕ್ಷೇತ್ರಗಳ ಒಂದು ಗೆಲುವನ್ನು ಕಾಣುತ್ತೆ, ಅತಿ ದೊಡ್ಡ ಗೆಲುವನ್ನು ಕಾಣುತ್ತೆ ಅನ್ನುವಂಥದ್ದನ್ನ ತೋರಿಸ್ತಾ ಇದೆ. ಇನ್ನು ಮಹಾಗಠಬಂಧನ್ಗೆ ಹೀನಾಯ ಸೋಲು ಎದುರಾಗಿದೆ. ಈ ಮುಖಾಂತರ ಕೇವಲ ಎಂಬತ್ತೆಂಟರಿಂದ ನೂರ ಮೂರು ಕ್ಷೇತ್ರಗಳನ್ನ ಮಾತ್ರ ಗೆಲ್ಲೋದಕ್ಕೆ ಸೀಮಿತ ಆಗುತ್ತೆ ಅನ್ನುವಂಥದ್ದು ಹೇಳ್ತಾ ಇದೆ. ಇನ್ನು ಸ್ನೇಹಿತರೆ, ಮುಂದಿನ ಮತಗಟ್ಟೆ ಸಮೀಕ್ಷೆ ಯಾವುದಪ್ಪ ಅಂದರೆ ಪೀಪಲ್ ಪಲ್ಸ್ ಅನ್ನುವಂಥದ್ದು. ಸೊ ಪೀಪಲ್ ಪಲ್ಸ್ ಅನ್ನೋ ಕೋ ಅನ್ನುವಂತಹ ಸಮೀಕ್ಷೆ ಕೂಡ ಎನ್ ಡಿ ಎಗೆ ಅತಿ ದೊಡ್ಡ ಅಂಕಿ ಅಂಶವನ್ನು ಕೊಡ್ತಾ ಇದೆ. ಈ ಮುಖಾಂತರ ಎನ್ ಡಿ ಎ ಬರೋಬ್ಬರಿ ನೂರ ಮೂವತ್ತ್ಮೂರಿಂದ ನೂರ ಐವತ್ತೊಂಬತ್ತು ಕ್ಷೇತ್ರಗಳ ಗೆಲುವನ್ನು ತೋರಿಸ್ತಾ ಇದ್ರೆ, ಮಹಾಗಠಬಂಧನ್ಗೆ ಕೇವಲ ಎಪ್ಪತ್ತೈದರಿಂದ ನೂರ ಒಂದು ಕ್ಷೇತ್ರಗಳಿಗೆ ಮಾತ್ರವನ್ನು ಸೀಮಿತಗೊಳಿಸ್ತಾ ಇದೆ ಅನ್ನುವಂಥದ್ದು. ಈ ಮುಖಾಂತರ ಪೀಪಲ್ಸ್ ಪಲ್ಸ್ ಅನ್ನುವಂತಹ ಮತಗಟ್ಟೆ ಸಮೀಕ್ಷೆಯು ಕೂಡ ಎನ್ ಡಿ ಎ ಮೈತ್ರಿಕೂಟ ಮತ್ತೊಮ್ಮೆ ಅಧಿಕಾರವನ್ನು ರಚಿಸುತ್ತೆ ಬಿಹಾರದಲ್ಲಿ. ಎನ್ ಡಿ ಎ ಮೈತ್ರಿಕೂಟ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಮತ್ತೊಮ್ಮೆ ಸರ್ಕಾರ ರಚಿಸುತ್ತೆ ಅನ್ನುವಂತಹ ಮಾಹಿತಿಯನ್ನು ಪೀಪಲ್ಸ್ ಪಲ್ಸ್ ಅನ್ನುವಂತಹ ಮತಗಟ್ಟೆ ಸಮೀಕ್ಷೆ ಕೊಡ್ತಾ ಇದೆ. ಬರೋಬ್ಬರಿ ನೂರ ಮೂವತ್ತ್ಮೂರ ನೂರ ಐವತ್ತೊಂಬತ್ತು ಕ್ಷೇತ್ರಗಳನ್ನ ಗೆಲುವನ್ನು ತೋರಿಸ್ತಾ ಇದೆ ಎನ್ ಡಿ ಎಗೆ ಅನ್ನುವಂಥದ್ದು. ಇನ್ನು ಸ್ನೇಹಿತರೆ, ಪೋಲ್ ಸ್ಟಾರ್ಟ್ ಅನ್ನುವಂತಹ ಮತಗಟ್ಟೆ ಸಮೀಕ್ಷೆ ಹೇಳ್ತಾ ಇದೆ, ಎನ್ ಡಿ ಎ ಮೈತ್ರಿಕೂಟ ನೂರ ಮೂವತ್ತ್ಮೂರರಿಂದ ನೂರ ನಲವತ್ತ್ಮೂರು ಕ್ಷೇತ್ರಗಳ ಗೆಲುವನ್ನು ತೋರಿಸ್ತಾ ಇದೆ. ಮಹಾಗಠಬಂಧನ್ಗೆ ಕೇವಲ ತೊಂಬತ್ಮೂರರಿಂದ ನೂರ ಎರಡು ಕ್ಷೇತ್ರಗಳನ್ನ ಗೆಲುವನ್ನು ತೋರಿಸ್ತಾ ಇದೆ. ಮುಖಾಂತರ ಪ್ರತಿಯೊಂದು ಸಮೀಕ್ಷೆಯು ಕೂಡ ಪೋಲ್ಸ್ಟಾಟ್ ಸಮೀಕ್ಷೆಯು ಸೇರಿದಂತೆ ಪ್ರತಿ ಸಮೀಕ್ಷೆಯು ಕೂಡ ಎನ್ ಡಿ ಎ ಮೈತ್ರಿಕೂಟಕ್ಕೆ ಅತಿ ದೊಡ್ಡ ಅಂಕಿ ಅಂಶಗಳನ್ನ ಕೊಡ್ತಾ ಇದೆ. ಸೊ ಕಾದ್ ನೋಡ್ಬೇಕಾಗುತ್ತೆ ಸ್ನೇಹಿತರೆ, exit poll is equal to exact poll ಆಗುತ್ತಾ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗುತ್ತೆ. ಯಾಕಂದರೆ ಕೆಲವು ಬಾರಿ ಕೂಡ ಮತಗಟ್ಟೆ ಸಮೀಕ್ಷೆಗಳು ಕೂಡ ಸುಳ್ಳಾಗಿರುವಂತಹ ಇತಿಹಾಸವನ್ನು ಕೂಡ ಕಂಡಿದ್ದೇವೆ. ಸೊ ಇದೇ ರೀತಿಯಾದಂತಹ ಅಂಕಿ ಅಂಶಗಳೇನಾದರೂ ತೋರಿಸುತ್ತಾ ನವೆಂಬರ್ ಹದಿನಾಲ್ಕರ ಒಂದು ಫಲಿತಾಂಶದ ದಿನ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಚಾಣಕ್ಯ ಅನ್ನುವಂತಹ ಮತಗಟ್ಟೆ ಸಮೀಕ್ಷೆ ಕೊಡ್ತಾ ಇದೆ. ಎನ್ ಡಿ ಎ ಮೈತ್ರಿಕೂಟಕ್ಕೆ ನೂರ ಇಪ್ಪತ್ತೆಂಟರಿಂದ ನೂರ ಮೂವತ್ತ್ನಾಲ್ಕು ಅನ್ನುವಂಥದ್ದು. ಮಹಾಗಠಬಂಧನ್ ನೂರು ಕ್ಷೇತ್ರಗಳನ್ನು ದಾಟುತ್ತವೆ. ಮುಖಾಂತರ ನೂರ ಎರಡರಿಂದ ನೂರ ಎಂಟು ಕ್ಷೇತ್ರಗಳ ಗೆಲುವನ್ನು ತೋರಿಸ್ತಾ ಇದೆ ಮಹಾಗಠಬಂಧನ್ ಅನ್ನುವಂಥದ್ದು. ಈ ಮುಖಾಂತರ ಟಫ್ ಫೈಟ್ ಇದೆ ಎರಡು ಮಹಾಗಠಬಂಧನ್ ಮತ್ತು ಎನ್ ಡಿ ಎ ಮೈತ್ರಿಕೂಟದ ನಡುವೆ ಅನ್ನುವಂಥದ್ದು ಚಾಣಕ್ಯ ಅನ್ನುವಂತಹ ಒಂದು ಮತಗಟ್ಟೆ ಸಮೀಕ್ಷೆ ಕೊಡ್ತಾ ಇದೆ. ಸೊ ಕಾದು ನೋಡಬೇಕಾಗತ್ತೆ ಸ್ನೇಹಿತರೆ, ಎನ್ ಡಿ ಎ ಮತ್ತು ಮಹಾಗಠಬಂಧನ್ ನಡುವೆ ನೇರ ನೇರಿ ನೇರ ನೇರವಾಗಿರ್ತಕ್ಕಂತಹ ಪೈಪೋಟಿ ಇದೆಯಾ ಅಥವಾ ಎನ್ ಡಿ ಎಗೆ ಅತಿ ಹೆಚ್ಚು ಸ್ಥಾನ ಗಳಿಕೆ ಆಗುತ್ತಾ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ. ಸೊ ಮತಗಟ್ಟೆ ಸಮೀಕ್ಷೆಗಳು ಕೂಡ ಕೆಲವು ಬಾರಿ ಸುಳ್ಳಾಗಿರುವುದನ್ನು ಕೂಡ ನಾವು ಗಮನಿಸಿದ್ದೀವಿ. ಬಟ್ ಇದು ಯಾವ ರೀತಿಯ ಯಾವ ಇದು ಮತಗಟ್ಟೆ ಸಮೀಕ್ಷೆ ಅನ್ನುವಂಥದ್ದು ಒಂದು ರಾಜ್ಯದಲ್ಲಿ ನಡೆದಿರ್ತಕ್ಕಂತಹ ಮತದಾರರ ಒಲವು ಯಾವ ಕಡೆ ಇದೆ ಅನ್ನುವಂತಹ ಒಂದು ಸ್ಪಷ್ಟ ಚಿತ್ರಣವನ್ನಾದರೂ ಕೂಡ ಅದು ತೋರಿಸ್ತಾ ಹೋಗುತ್ತೆ ಅನ್ನುವಂಥದ್ದು. ಸೊ ಚಾಣಕ್ಯ ಒಂದು ಮತಗಟ್ಟೆ ಸಮೀಕ್ಷೆಯ ಪ್ರಕಾರ ನೂರ ಎಪ್ಪತ್ತೆಂಟರಿಂದ ನೂರ ಮೂವತ್ತ್ನಾಲ್ಕು ಸ್ಥಾನ ಗಳಿಕೆಯನ್ನು ತೋರಿಸ್ತಾ ಇದೆ ಎನ್ ಡಿ ಎ ಮೈತ್ರಿಕೂಟಕ್ಕೆ. ಇನ್ನು ಮಹಾಗಠಬಂಧನ್ಗೆ ನೂರ ಎರಡರಿಂದ ನೂರ ಎಂಟು ಕ್ಷೇತ್ರಗಳ ಗೆಲುವನ್ನು ತೋರಿಸ್ತಾ ಇದೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಚಾಣಕ್ಯ ಮತಗಟ್ಟೆ ಸಮೀಕ್ಷೆಯ ಮುಖಾಂತರ ಕೂಡ ಎನ್ ಡಿ ಎ ಮತ್ತೊಮ್ಮೆ ಅಧಿಕಾರದ ದಾಪುಗಾಲಾಕುತ್ತೆ ಬಿಹಾರದಲ್ಲಿ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ನೋಡ್ತಾ ಹೋಗ್ಬೋದಾಗುತ್ತೆ. ಈ ಮುಖಾಂತರ ಮಹಾಗಠಬಂಧನ್ನ ಮನೆಯಿಂದ ಮನೆಗೆ ಕಳಿಸ್ತಾ ಇದ್ರೆ ಬಿಹಾರದ ಜನತೆ ಅನ್ನುವಂಥದ್ದು ಇಲ್ಲಿ ನೋಡಬೇಕಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಕೂಡ ಇದೇ ರೀತಿಯಾದಂಥ ಮತಗಟ್ಟೆ ಸಮೀಕ್ಷೆಯ ಫಲಿತಾಂಶ ನವೆಂಬರ್ ಹದಿನಾಲ್ಕರಂದು ಬರುತ್ತಾ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ. ಸೊ ನೋಡಬೇಕಾಗುತ್ತೆ ಸ್ನೇಹಿತರೆ, ಯಾವ ರೀತಿಯಾದಂಥ ಫಲಿತಾಂಶ ಬರುತ್ತೆ ಅನ್ನುವಂಥದ್ದು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಯಾರೇನೂ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ನಾವು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡೋರಿಗೆ ಧನ್ಯವಾದಗಳು. Thank you so much ವೀಕ್ಷಕರೇ.